ನಾವು ಶುಕ್ರವಾರ ಬೆಳಿಗ್ಗೆ ದೇವಸ್ಥಾನ ತೊಳೆಯೋಣ ಅಂತ ಬಂದಿದ್ವಿ. ದೇವಸ್ಥಾನದ ಮುಂಭಾಗದಲ್ಲಿ ಒಂದು 12 ಹೆಜ್ಜೆಗಳು ಕಾಣಿಸ್ಕೊಂತು. ಅದನ್ನು ಮತ್ತೆ ತಿರುಗಿ ನೀರು ಹಾಕಿದಾಗ ಆ ಹೆಜ್ಜೆ ಗುರುತುಗಳು ಹಾಗೆ ವಾಶಾಗಿ ನೀಟಾಗಿ ಕಾಣ್ತಾಯಿದ್ವು ಸರ್. ನೀರೇ ತಗೊಳ್ತಾ ಇರಲಿಲ್ಲ ಆ ಪಾದದ ತಾವು. ಹಾಗೂ ಆ ಪರೀಕ್ಷೆ ಮಾಡಿದ್ರು ಸುತ್ತ ಎಲ್ಲ ಗ್ರಾಮಸ್ಥರು ಆಗಿರ್ಬೋದು ಅಥವಾ ಎಲ್ಲರೂ ಬಂದು ಪರೀಕ್ಷೆ ಮಾಡಿ ನೋಡಿದ್ರು, ಎಲ್ಲೂ ಹೆಜ್ಜೆಗಳು ಗುರುತು ಕಾಣಲಿಲ್ಲ. ಒಳಗಡೆ ಬಂದು ಮಾತ್ರ ಬಂದಿರೋ ಪಾದದ ಮೇಲಿಂದ ಒಳಗಡೆ ಬಂದಿರೋವಂಥದ್ದು ಮಾತ್ರ ಗುರುತು ಕಾಣ್ತಾ ಇತ್ತು. ಗ್ರಾಮಸ್ಥರೆಲ್ಲ ಇದೇ ಅಚ್ಚರಿಯಾಗಿ ಎಲ್ಲ ಆಂಜನೇಯ ಸ್ವಾಮಿದೇ ಇದು, ಬಂದಿದ್ದಾರೆ ಒಳಗಡೆ ಅಂತ ಹೇಳಿ ಎಲ್ಲರೂ ಇದು ಮಾಡ್ತಾಯಿದ್ದಾರೆ ಸರ್.
ಸ್ವಲ್ಪ
ದೇವಸ್ಥಾನ ಬಂದು ಸುಮಾರು 700 ವರ್ಷದ ಇತಿಹಾಸ ಇದೆ. ಇದು ಪುರಾತತ್ವ ಇಲಾಖೆಗೆ ಸೇರಿದೆ. ಹಾಗಾಗಿ ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ಸುಮಾರು ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿದೆ ಅಂತ ಇಲ್ಲಿನ ಒಂದು ಜನಗಳ ಅಭಿಪ್ರಾಯ ಸರ್.
ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ನಾವು ಇಲ್ಲಿ ನಮ್ಮ ತಂದೆಯವ್ರ ಕಾಲದಿಂದನೂ ಈಗಾಗಲೇ ಒಂದು 70-80 ವರ್ಷದಿಂದ ಚಿಕ್ಕ ಹುಡುಗರು ನಾವು, ನಮ್ಮ ತಂದೆ ಮಾಡ್ತಾಯಿದ್ದಾರೆ. ಈಗ ಒಂದು 40 ವರ್ಷದಿಂದ ಇಲ್ಲಿ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿ ಹರಕೆ ಮಾಡ್ಕೊತಾರೆ.
ಕೇಳ್ಬೋದು.
ಸ್ವಾಮಿ ಮೇಲೆ ಹೂ ಇಟ್ಟಾಗ ಹೂ ಪ್ರಸಾದ ಆಗ್ತದೆ. ಆಗುತ್ತೆ ಅನ್ನಂಗಿದ್ರೆ ಬಲಗಡೆ ಕೊಡುತ್ತೆ, ಆಗಲ್ಲ ಅನ್ನಂಗಿದ್ರೆ ಎಡಗಡೆ ಕೊಡುತ್ತೆ. ಆ ಥರ ಇಲ್ಲಿ ಹಿಂದಿನ ಪದ್ಧತಿ ನಡ್ಕೊಂಡು ಬಂದಿದೆ ಸರ್. ನಾವು ಹೇಳಬೇಕು ಅಂದರೆ ಅಭಿಷೇಕ ಮಾಡಿಸಿ ಅಂತ ಹೇಳ್ತೀವಿ. ಬಂದಂಥ ಭಕ್ತಾದಿಗಳ ಅಭಿಷೇಕ, ಅವರೇ ಬಂದು ಅನ್ನದಾಸೋಹ ಮಾಡ್ಕೊಂಡು ಹೋಗ್ತಾರೆ ಸರ್.
ಸರಿ, ಈ ಒಂದು ಇದು ಯಾವ ಊರು ಮತ್ತೆ ಈ ಊರಿಗೆ ಬರಬೇಕು ಅಂದ್ರೆ ಮಾಗಡಿಯಿಂದ ಹೇಗೆ ಬರಬೇಕು ಹೇಳ್ತಾ ಹೋಗ್ತೀರಾ?
ಮಾಗಡಿಯಿಂದ ಮತ್ತಿಕೆರೆ ಮಾರ್ಗವಾಗಿ ಬರ್ಬೋದು. ರಾಮನಗರ ರೂಟ್ ಹೋಗುತ್ತೆ. ಒಂದು ಮತ್ತಿಕೆರೆ ಮೇಲಾಸಿಂದನಾರು ಬರ್ಬೋದು, ಇಲ್ಲಾಂದರೆ ಏಳಿಗೆಹಳ್ಳಿ ಮಾನಗಲ್ ರೂಟ್, ಮಾನಗಲ್ಲು ಉಳುವೆಗೆರೆ ಮುಖಾಂತರನಾರು ಬರ್ಬೋದು ಸರ್.
ಇಲ್ಲಿ.
ಒಂಬಲಮ್ಮನ ಕೆರೆ ಇದೆಯಲ್ಲ, ಆ ಮುಖಾಂತರವಾಗಿ ಬರ್ಬೋದು ಸರ್.